T ರಚನೆ ಆಯಿತು. ನಾವು ಇದರಿಂದ ಇದ್ರ ಹಿಂದೆ ಇರುವಂಥದ್ದು ತಿಳ್ಕೊಳ್ಬೇಕು. ಎಸ್ ಐ ಟಿ ರಚನೆ ಇಪ್ಪತ್ತೊಂದನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಇದರ ಹಿಂದೆ ಇಪ್ಪತ್ತನೇ ತಾರೀಕಿಗೆ ಬೆಳಿಗ್ಗೆ ಮುಖ್ಯಮಂತ್ರಿಗಳ ಪ್ರೆಸ್ ಮೀಟ್ ಅನ್ನು ನಾವು ನೋಡಬೇಕು. ಮುಖ್ಯಮಂತ್ರಿಗಳು ಏನು ಹೇಳಿದ್ರು? ಯಾಕ್ರಿ ನಮ್ಮ ಪೊಲೀಸರಿಗೆ ತಾಕತ್ತಿಲ್ವಾ, ಅವರೇ ಮಾಡ್ತಾರೆ ತನಿಖೆ ಅಂತ ಹೇಳಿದ್ರು. ಮರು ದಿವಸ ಬೆಳಿಗ್ಗೆ ಎಸ್ ಐ ಟಿಯ ರಚನೆ ಅಂತ ಘೋಷಣೆ ಮಾಡಿದ್ರು. ನಾವು ಕೂಡ ಭಾರತೀಯ ಜನತಾ ಪಾರ್ಟಿ ಇರಲಿ, ಸಮಾಜ ಇರಲಿ, ಧರ್ಮಸ್ಥಳದ ಆಡಳಿತ ಮಂಡಳಿಯೇ ಇರಲಿ, ಎಸ್ ಐ ಟಿಯನ್ನು ನಾವು ಮುಕ್ತ ಕಂಠದಿಂದ ಎಲ್ಲರೂ ಕೂಡ ಇಡೀ ಸಮಾಜ, ಪ್ರತಿಪಕ್ಷ ಮತ್ತು ಧರ್ಮಸ್ಥಳದ ಆಡಳಿತ ಸಮಿತಿ ಸ್ವಾಗತ ಮಾಡಿತು ಎಸ್ ಐ ಟಿಯನ್ನು. ನಮಗೇನು ಸಮಸ್ಯೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ತನಿಖೆ ಆಗಲಿ, ಒಂದು ನಿಷ್ಪಕ್ಷಪಾತ ತನಿಖೆ ಆಗಿ ಆರೋಪಿಗಳು ಸಿಗಬೇಕು, ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಸ್ವಾಗತ ಮಾಡ್ತು. ಇದಾಗಿ ಕೆಲವೇ ದಿವಸಗಳಲ್ಲಿ ಗುಂಡಿ ತೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ದಿವಸ ಆಯಿತು, ಇವ್ರದ್ದು ಜೆ ಸಿ ಬಿ ಬಂತು, ಅಥವಾ ಇದು ಜಿ ಡಿ ಆರ್ ಬಂತು, ಎಲ್ಲ ಬಂತು. ಇದಾದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಒಂದು ಪತ್ರಿಕಾ ಹೇಳಿಕೆ ಮಾಡ್ತಾರೆ. ಏನು ಪತ್ರಿಕಾ ಹೇಳಿಕೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡದ ಪೊಲೀಸರಿಗೆ ಈ ಸಾಮರ್ಥ್ಯ ಇತ್ತು, ಆದರೆ ಎಡಪಂಥೀಯ ಸಂಘಟನೆಗಳ ಒತ್ತಡದಿಂದ ನಾವು ಎಸ್ ಐ ಟಿಯನ್ನು ರಚನೆ ಮಾಡಿದ್ದೇವೆ ಅನ್ನುವಂಥ ವಿಚಾರ ಹೇಳ್ತಾರೆ. ಅದು ಎಲ್ಲಿಯೂ ಕೂಡ ಯಾರು ಅನ್ನುವಂಥ ವಿಚಾರ ಅವ್ರು ಹೇಳೋದಿಲ್ಲ. ಯಾವ ಎಡಪಂಥೀಯರು ನಿಮ್ಮ ಮೇಲೆ ಒತ್ತಡ ಹೇರಿರುವಂಥದ್ದು ಅನ್ನುವಂಥದ್ದು ಈ ರಾಜ್ಯದ ಜನತೆಗೆ ಇವತ್ತಿಗೂ ಕೂಡ ಸರ್ಕಾರ ಹೇಳೋದಿಲ್ಲ. ಆಗಲಿ, ಅದಾಗಿ ಅವರು ಹೇಳಿಕೆ ಕೊಟ್ಟ ನಂತರವೂ ಕೂಡ ಎಸ್ ಐ ಟಿ ತನಿಖೆ ಮುಂದುವರಿಯಿತು. ಮತ್ತು ನಾಲ್ಕು ದಿವಸ ಇನ್ನೂ ನಾಲ್ಕು ಗುಂಡಿಗಳನ್ನು, ಐದು ಗುಂಡಿಗಳನ್ನು ತೋಡಿದ್ರು. ಅಲ್ಲಿ ಏನೂ ಸಿಗೋದಿಲ್ಲ, ಯಾವ ಗುಂಡಿಯಲ್ಲಿ ನಾಯಿ ಮೂಳೆ ಕೂಡ ಸಿಗೋದಿಲ್ಲ ಅಂತ ಯಾವಾಗ ಇವರಿಗೆ ಗೊತ್ತಾಯ್ತಾ, ಆಗ ಸರ್ಕಾರ ವರಸೆ ಬದಲ ಬದಲಾಯಿಸಿತು. ಆಗ ದಿನೇಶ್ ಗುಂಡೂರಾಯರು ಇನ್ನೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ದೊಡ್ಡ ಸ್ಟೇಟ್ಮೆಂಟ್, ಹತ್ತು ಹದಿನೈದು ನಿಮಿಷ ಅವರು ಪ್ರೆಸ್ಸಿಗೆ ಮಾತನಾಡ್ತಾ ಹೇಳ್ತಾರೆ, ಅವರು ಹೇಳಿದ್ದಕ್ಕೆ ನಾವು ತನಿಖೆ ಆರಂಭಿಸಿದ್ದು, ಅವರು ಈ ರೀತಿ ದಾರಿ ತಪ್ಪಿಸಿದ್ರು, ಅವರ ಉದ್ದೇಶ ಏನು ಅಂತ ನಮಗೆ ಗೊತ್ತಿಲ್ಲ, ಅವರ ಮೇಲೆ ತನಿಖೆ ಮಾಡಬೇಕಾಗ್ತದೆ, ಅವರು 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 ಅಂತ ಹೇಳ್ತಾರೆ ಹೊರತು ಆ ಅವರು ಯಾರು ಅನ್ನುವಂಥ ವಿಚಾರ ದಿನೇಶ್ ಗುಂಡೂರಾಯರು ಹೇಳೋದಿಲ್ಲ. ಇದಾದ ಕೆಲವು ದಿವಸಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು, ಇವತ್ತು ನಾನು ಅವರಿಗೆ ಅವರ ಸ್ಟೇಟ್ಮೆಂಟ್ ಅನ್ನು ಸ್ವಾಗತ ಮಾಡ್ತೇನೆ, ಅವರ ಸ್ಟೇಟ್ಮೆಂಟ್ ಅನ್ನು ಸ್ವಾಗತ ಮಾಡ್ತೇನೆ. ಇದೇ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಷಡ್ಯಂತ್ರ ಆಗಿದೆ, ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾರು ಸ್ವಾಮಿ ಮಾಡಿದ ಷಡ್ಯಂತ್ರ?
ಇವರು ಹೇಳಿದ್ದಾರೆ. ಇವರು ಇವತ್ತಿನವರೆಗೆ ರಾಜ್ಯ ರಾಜ್ಯದ ಜನತೆಯ ಮುಂದೆ ಷಡ್ಯಂತ್ರ ಮಾಡಿದವರು ಯಾರು ಅನ್ನುವಂಥ ವಿಚಾರ ಮುಖ್ಯಮಂತ್ರಿಗಳು ಹೇಳಲಿಲ್ಲ, ಗೃಹ ಸಚಿವರು ಹೇಳಲಿಲ್ಲ, ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಲಿಲ್ಲ, ಎಸ್ ಐ ಟಿ ಅವರು ಹೇಳಲಿಲ್ಲ. ಹಾಗಾದ್ರೆ ಇಷ್ಟು ದೊಡ್ಡ ಆಸ್ತಿಕ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆಯಲ್ಲಿ ಆರಾಧನೆ ಮಾಡುವಂಥ dharmasthala ದ ಮೇಲೆ ಈ ರೀತಿಯ ಅಪಪ್ರಚಾರ ಯಾರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡಿದವರು ಯಾರು ಅನ್ನುವಂಥದ್ದು ಈ ರಾಜ್ಯಕ್ಕೆ ತಿಳಿಸ್ಬೇಕಾಗಿರುವಂಥ ಆದ್ಯ ಕರ್ತವ್ಯ ಕರ್ತವ್ಯ ಸರ್ಕಾರದಾದ್ರೂ ಕೂಡ ಇವತ್ತಿನವರೆಗೆ ಇವರು ಹೇಳಲಿಲ್ಲ. ಇಷ್ಟಾದ ಇಷ್ಟು ಆಗ್ತಾ ಬರ್ತಾ ಬರ್ತಾ ಇರುವಂಥ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲಿ ವರದಿಯಾಗಿದೆ, ಈ ಅವರು ಅನ್ನುವಂಥದ್ದು ಯಾರಿದ್ದಾರೆ, ಈ ಅವರು ಇದರ ಹಿಂದೆ ಇರುವಂಥ ಸೂತ್ರಧಾರಿ ಶಶಿಕಾಂತ್ ಸೆಂಥಿಲ್. ಯಾರು ಶಶಿಕಾಂತ್ ಸೆಂಥಿಲ್? ಶಶಿಕಾಂತ್ ಸೆಂಥಿಲ್ಗೂ ಕರ್ನಾಟಕಕ್ಕೂ ಏನ್ ಸಂಬಂಧ? ಶಶಿಕಾಂತ್ ಸೆಂಥಿಲ್ಗೂ dharmasthala ಕ್ಕೂ ಏನ್ ಸಂಬಂಧ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ರು ಇವರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ದಂತಹ ಸಂದರ್ಭದಲ್ಲಿ dharmasthala ವನ್ನು ಹೇಗೆ ಮುಗಿಸ್ಬೇಕು ಅನ್ನುವಂಥ ಷಡ್ಯಂತ್ರದ ಸೂತ್ರಧಾರಿ ಇವತ್ತು ಯಾರಾದರೂ ಇದ್ರೆ ಅದು ಶಶಿಕಾಂತ್ ಸೆಂಥಿಲ್ ಅನ್ನುವಂಥದ್ದನ್ನು ನಾನು ಈ ವೇದಿಕೆಯ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾರು ಶಶಿಕಾಂತ್ ಸೆಂಥಿಲ್? ಶಶಿಕಾಂತ್ ಸೆಂಥಿಲ್ ಎಲ್ಲಿಂದ ಸಂಸದ ಆಗಿದಾರಲ್ಲ, ಆ ಇಡೀ ಅವರ ಸಂಸದೀಯ ಕ್ಷೇತ್ರದಲ್ಲಿ ಒಂದೇ ಒಂದು ಅವರ ಪಕ್ಷದ ಶಾಸಕರಿಲ್ಲ. ಇವತ್ತು ಅವರಿಗೆ ತಮಿಳುನಾಡಿನಲ್ಲಿ ಅವರಿಗೆ ಪ್ರವೇಶ ಇಲ್ಲದಿಂತಿರುವಂಥ ಪರಿಸ್ಥಿತಿ. ಅವ್ರು ಇಲ್ಲಿ ಮನೆ ಮಾಡಿಕೊಂಡು ಇಡೀ ವಿಧಾನಸೌಧವನ್ನು ಇವರು ಎಡಚರರ ಒಂದು ಹೆಡ್ ಆಫೀಸ್ ಮಾಡಿಕೊಂಡು ಇವತ್ತು ಇವತ್ತು ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಇವತ್ತು ಜನರ ಮುಂದೆ ಹೇಳಬೇಕಾಗಿದೆ. ಎಸ್ ಐ ಟಿ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಸರ್ಕಾರದ ನಿಲುವು ಇವತ್ತು ಬದಲಾಗಿದೆ ಅಂತ ಆದ್ರೆ ಅದಕ್ಕೆ ಕಾರಣ ಇವರು. ಇದೇನು ಹೊಸ ದಾಳಿಯ? dharmasthala ದ ಮೇಲೆ ಈ ದಾಳಿ ಅವರು ಪ್ರಾಣ, ಇದು ಅತ್ಯಂತ ಹಿಂದಿನಿಂದ ಬಂದಂತಹ ಸಂಚು. ಇವರು dharmasthala ವನ್ನು ಷಡ್ಯಂತ್ರದಿಂದ ಮುಗಿಸಬೇಕು ಅಂತ ಇವರು ಹೊರಟಿರುವಂಥದ್ದು. ಈ ಷಡ್ಯಂತ್ರಕಾರರು ಕಾಂಗ್ರೆಸ್ನ ಕಚೇರಿಯಲ್ಲಿ ಹುಡುಕಿದ್ರೆ ಸಿಗ್ತಾರೆ. ಇವತ್ತು ಕಾಂಗ್ರೆಸ್ ಯಾವ ರೀತಿ ತಿರುಗಿದೆ ಅದನ್ನು ಆಲೋಚನೆ ಮಾಡಬೇಕು. ಸ್ವತಂತ್ರ ಪೂರ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಇತ್ತು, ಹಿಂದೂಗಳ ಪರವಾಗಿ ಧ್ವನಿಯಾಗಿತ್ತು ಆ ಕಾಂಗ್ರೆಸ್ ಪಾರ್ಟಿ. ಅವತ್ತಿನ ಕಾಂಗ್ರೆಸ್ ಪಾರ್ಟಿ ಬೇರೆ. ತದನಂತರ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ಬಂತು. ಆ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷ ನ್ಯೂಟ್ರಲ್ ಸೆಂಟ್ರಲ್ ನಿಲುವನ್ನು ತಾಳಲಿಕ್ಕೆ ಪ್ರಾರಂಭಿಸಿತು. ಇವತ್ತಿನ ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ ಇವತ್ತು ಲೆಫ್ಟ್ ಓರಿಯೆಂಟೆಡ್ ಕಾಂಗ್ರೆಸ್ ಪಾರ್ಟಿ ಆಗಿದೆ. ಇವತ್ತು ಈ ಇವತ್ತಿದ್ದು ಆ ಕಾಂಗ್ರೆಸ್ ಅಲ್ಲ, ಇವತ್ತಿದು ರಾಷ್ಟ್ರಭಕ್ತಿ ಅನ್ನುವಂಥ ಉಲ್ಲೇಖವೇ ಇವತ್ತು ಇವತ್ತಿನ ಕಾಂಗ್ರೆಸ್ ಪಾರ್ಟಿಗೆ ಇದ್ದಾಗೆ ನಮಗೆ ಕಾಣೋದಿಲ್ಲ. ಆದ್ರಿಂದ ಇವತ್ತು ಯಾರೆಲ್ಲ ಕಾಂಗ್ರೆಸ್ ಪಕ್ಷದ ಒಳಗೆ ಡಿ ಕೆ ಶಿವಕುಮಾರ್ ಅಂತವರು, ಇನ್ನುಳಿದ ಕೆಲ ಶಾಸಕರು ಷಡ್ಯಂತ್ರ ಆಗಿದೆ ಅಂತ ಯಾರು ಒಪ್ಪಿಕೊಂಡಿದ್ದಾರೆ, ಲಕ್ಷ್ಮಣ್ ಸವದಿ ಅವರು ಒಪ್ಪಿಕೊಂಡಿದ್ದಾರೆ, ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಂಡಿದ್ದಾರೆ. ಈ ರೀತಿ ಕಾಂಗ್ರೆಸ್ಸಲ್ಲಿ ಒಂದಿಷ್ಟು ಧರ್ಮದ ಪರ ಇವತ್ತು ಯಾರು ಮಾತಾಡಿದ್ದಾರೆ, ನಾನು ಅವರ ಆ ನಿಲುವಿಗೆ ನಾನು ಸ್ವಾಗತವನ್ನು ಕೋರ್ತಾ, ಅವರ ಕಚೇರಿಯಲ್ಲಿ ವಿಧಾನಸೌಧದಲ್ಲಿ ಯಾರು ಎಡ ಎಡಚರರು ಎಡಪಂಥೀಯರು ಇವತ್ತು ತಮ್ಮ ಪ್ರಭಾವವನ್ನು ಇಟ್ಕೊಂಡಿದ್ದಾರೆ, ಇಡೀ ಸರ್ಕಾರವನ್ನೇ ಇವತ್ತು ಧರ್ಮ ವಿರೋಧಿಯ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಧರ್ಮ ವಿರೋಧಿಯ ನೆಲೆಯಲ್ಲಿ ಇವತ್ತೇನು ಕೊಂಡೋಗ್ತಾ ಇದ್ದಾರೆ, ಅವರನ್ನು ಫಸ್ಟ್ ಒದ್ದು ಒಳಗಾಕಿ ಅನ್ನುವಂಥದ್ದನ್ನು ನಾನು ಈ ವೇದಿಕೆಯ ಮುಖಾಂತರ ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಆ ರೀತಿಯ ಕಾಂಗ್ರೆಸ್ ಸರ್ ಸರ್ಕಾರ ಇವತ್ತು ನಿಲುವು ತೆಗೆದುಕೊಂಡಿದ್ದೇ ಆದ್ರೆ ಎರಡೇ ದಿವಸದಲ್ಲಿ ಇದು ಮುಗಿಯುತ್ತೆ, ಎರಡೇ ದಿವಸದಲ್ಲಿ ಇದು ಮುಗಿಯುತ್ತೆ. ಯಾಕಂದ್ರೆ ಇವತ್ತು ಇದೇ ಬುರುಡೆ ಹಿಡ್ಕೊಂಡು ಬಂದಂತಹ ಆಗುಂತಕ ವ್ಯಕ್ತಿ ಅವರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನು ಸ್ಟೇಟ್ಮೆಂಟ್? ಅವ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ಏನು? ನನ್ನನ್ನು ಒಂದು ಗುಂಪು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನನ್ನನ್ನು ಒಂದು ಗುಂಪು ಬಂದು ನನ್ನನ್ನು ಸಂಪರ್ಕ ಮಾಡಿತು. ಆ ಗುಂಪಿನ ಎದುರು ನಾನು ಎಲ್ಲವನ್ನೂ ಹೇಳಿದ್ದೆ, ಆ ಗುಂಪು ಹೇಳಿದಂತೆ ನಾನು ಮಾಡಿದ್ದೇನೆ. ಆ ಗುಂಪಿನ ಎದುರು ನಾನು ಬುರುಡೆ ಕೊಟ್ಟು ಎಸ್ ಐ ಟಿಗೆ ಸರೆಂಡರ್ ಆಗಬೇಕು ಅನ್ನುವಂಥದ್ದು ಆ ಗುಂಪು ನನಗೆ ನಿರ್ದೇಶನ ಕೊಟ್ಟಿದ್ದು ಅಂತ ಇವತ್ತು ಎಸ್ ಐ ಟಿಯ ಮುಂದೆ ಅವ ಹೇಳಿದಾನಲ್ಲ. ನಾನು ಎಸ್ ಐ ಟಿ ಅವರಿಗೆ ಕೇಳುವಂಥದ್ದು ಇಷ್ಟೇ, ಪ್ರಾಮಾಣಿಕವಾಗಿ ನೀವು ಯಾರ ಪ್ರಭಾವದಲ್ಲಿ ಇಲ್ಲದೆ ನೀವು ತನಿಖೆ ಮಾಡ್ತಾ ಇದ್ದೀರಿ ಅನ್ನುವಂಥದ್ದೇ ನೀವು ನಿರೂಪಿಸಬೇಕು ಅಂತಾಗಿದ್ರೆ ತಾವು ಪ್ರಾರಂಭದಲ್ಲಿ ಇವನ ವಿಚಾರಣೆ ಮಾಡಬೇಕಿತ್ತು. ಇವನ ವಿಚಾರಣೆ ಪ್ರಾರಂಭದಲ್ಲಿ ಮಾಡಲಿಲ್ಲ. ಇವತ್ತು ವಿಚಾರಣೆ ಮಾಡಿದಾಗ ಈ ಈ ಈ ರೀತಿಯ ಇಡೀ dharmasthala ದ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಗಬೇಕಾಗಿರುವಷ್ಟು ಅಪಪ್ರಚಾರ ಆದ ನಂತರ ಇವತ್ತು ನೀವು ಎಸ್ I ಟಿಯ ಎಸ್ I ಟಿಯ ಎದುರು ಇವನ ತನಿಖೆ ಮಾಡ್ತಾ ಇದ್ದೀರಿ. ಇಷ್ಟು ದಿವಸ ಯಾಕೆ ಮಾಡಲಿಲ್ಲ? ಹದಿನಾರು, ಹದಿನೇಳು, ಹದಿನೆಂಟು ಗುಂಡಿಗಳನ್ನು ಇವರು ತೋಡಿದ್ರಲ್ಲ, ಅಲ್ಲಿ ನಾಯಿ ಮೂಳೆ ಕೂಡ ಸಿಗ್ಲಿಲ್ಲ ಅಲ್ವಾ? ಆಗ ಯಾಕೆ ಇವರಿಗೆ ಅನ್ನಿಸ್ಲಿಲ್ಲ? ಇಲ್ಲಿಯೂ ಕೂಡ ಯಾರ್ದೋ ಕಾಣದ ಕೈಗಳು, ನಾನು ಹೇಳಿದಂತಹ ವ್ಯಕ್ತಿಗಳ ನಿರ್ದೇಶನದ ವ್ಯವಸ್ಥೆಯ ಒಳಗೆ ಇವತ್ತು ಸರ್ಕಾರ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಈ ನಾಡಿನ ದುರಂತ, ಈ ನಾಡಿನ ದುರಂತ. ಆದ್ರಿಂದ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ dharmasthala ದ ಪರ, ಹಿಂದೂ ಧರ್ಮದ ಪರ ಮಾತಾಡ್ತಕ್ಕಂಥ ಎಲ್ರಿಗೂ ನಾನು ಹೇಳುವಂಥದ್ದು, ನಿಮ್ಮ ಕಾಂಗ್ರೆಸ್ ಪಕ್ಷದ ಒಳಗಿರುವಂಥ ಧರ್ಮದ್ರೋಹಿಗಳನ್ನು ಮೊದಲು ಒದ್ದು ಒಳಗಾಕಿ ಮತ್ತೆ dharmasthala ಕ್ಕೆ ನ್ಯಾಯ ಕೊಡಿಸ್ತೇವೆ, ಧರ್ಮ ಕೊಡಿಸ್ತೇವೆ ಅಂತ ನೀವೇನು ಹೇಳ್ತೀರಿ ಅದಕ್ಕೆ ಅರ್ಥ ಬರುತ್ತೆ ಅನ್ನುವಂಥದ್ದನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ.